Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಶುಕ್ರವಾರದ ವ್ಲಾಗು ಇದು. ಶುಕ್ರವಾರ ನಾವು ಹೋಗಿದ್ದು ದರ್ಗಾಕ್ಕೆ. Bidar ಡಿಸ್ಟಿಕ್ಕು Bhalki ತಾಲೂಕಿನಲ್ಲಿ ಇದೆ dargah. ಅಲ್ಲಿ sailani baba, molani baba ಇರ್ತಾರೆ. ತುಂಬಾ ಪವರ್ಫುಲ್ಲು. ನಾನು ಹುಟ್ಟಿದಾಗಿಂದ ಕರ್ಕೊಂಡು ಹೋಗ್ತಿದ್ವಿ ನಾವು. ನಾನು ಇವಾಗ ಒಂದು 12 ವರ್ಷ ತನಕ ಕರ್ಕೊಂಡು ಹೋಗಿದ್ದಾರೆ. ಆಮೇಲೆ ನಾನು ಹೋಗೋದೇ ಬಿಟ್ಟುಬಿಟ್ಟಿದ್ದೆ. ನಮ್ಮ ಅಮ್ಮನೂ ನನ್ನ ಎಲ್ಲ ಹೋಗ್ತಾಯಿದ್ರೆ, ನಾನು ಹೋಗ್ತಾನೆ ಇರಲಿಲ್ಲ. ಇವಾಗ ತುಂಬಾ ಹುಷಾರಿಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನಮ್ಮ Bidar ಹೆಂಗಿದೆ ಅಂತ. ಇಲ್ಲೆಲ್ಲ ಮಾರ್ತಾ ಇದ್ದಾರೆ ಸಸ್ಯಗಳನ್ನು. ನೋಡಿ ಇಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಈಗ ಹೋಟೆಲ್ಸ್ ಅದು ಇದೆಲ್ಲ. ಮತ್ತೆ ಇಲ್ಲಿ ಬಂದು ಹನುಮಾನ್ ದೇವ್ರ ಗುಡಿ ಮೂರ್ತಿ ಬರುತ್ತೆ ದೊಡ್ಡದ್ದು. ನೋಡಿ ಅದನ್ನು ಕಾಣಿಸ್ತಾ ಇಲ್ಲ, ಎಲ್ಲ ಹೋಟೆಲ್ ಹಾಕಿಟ್ಟಿದ್ದಾರೆ. ಕಾಣಿಸಿರ್ಬೇಕು ಅನ್ಕೋತೀನಿ ನೋಡಿದವ್ರಿಗೆ. ಹೋಗ್ತಾ ಇದ್ದೀವಿ. ಯಾಕೋ ಗೊತ್ತಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದೆ, ಕಮ್ಮಿ ಆಗಿಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನಮ್ಮ Bidar ಎಷ್ಟು ಹಚ್ಚ ಹಸ್ರಾಗಿದೆ, ಆದರೂ ಇಷ್ಟೊಂದು ಬಿಸಿಲಿದೆ ನಮ್ಮ Bidar ಲ್ಲಿ. ತುಂಬ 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 ಸೆಕೆ, ಮನೆಯಿಂದ ಹೊರಗೆ ಹೋಗಬಾರ್ದು ಅನಿಸುತ್ತೆ, ಅಷ್ಟು ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಆದರೂ ಇಷ್ಟು ಗಿರಿನಿದೆ, ಅದು ನಿಮಗೂ ಏನು ಗೊತ್ತಿಲ್ಲ, ಗಿರಿನ್ ಗಿರಿನಿದೆ, ಆದರೂ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ. ದೇವ್ರೆ, ಎಲ್ಲ ಬಿಗಿ ಮಾಡ್ಕೊಂಡೆ ಸುಮ್ಮನೆ ಇರಲಿ ಅಂತ. ಹೋಗ್ತಾ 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 ಹಾಗೆ ವಿಡಿಯೋ ಮಾಡಿದೆ. ಚೆನ್ನಾಗಿದೆ ಅಲ್ವಾ? ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಇಷ್ಟ ಆಗಿದ್ರೆ. ಇದು ನೋಡಿ ಇಲ್ಲಿ ರಸ್ತೆ ಮಾಡ್ತಾ ಇದ್ದಾರೆ, ಅಂದ್ರೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಟ್ರೈನ್ ಹೋಗುತ್ತಂತೆ, ಕೆಳಗಡೆ ಗಾಡಿ, ಬೈಕು, ಬಸ್ಸು ಎಲ್ಲ ಹೋಗುತ್ತಂತೆ. ಆ ಥರ ಮಾಡ್ತಾ ಇದ್ದಾರೆ. ಇನ್ನು ಡೆವಲಪ್ ಆಗ್ತಾ ಇದೆ ನಮ್ಮ Bidar, ಆಗ್ತಾ ಇದೆ ಇವಾಗ. ಕಲ್ಯಾಣ ಕರ್ನಾಟಕದವರಲ್ವ ನಾವು, ಅದಕ್ಕೆ ನಿಧಾನವಾಗಿ ಆಗ್ತಾ ಇದೆ. ಹೋಗ್ತಾನೇ ಇದೀವಿ. ಒಂದ್ ತಾಸು ಹೋಗ್ಬೇಕಾದ ನಮ್ಮ ಮನೆಯಿಂದ ಅಲ್ಲಿ ದರ್ಗಾವರೆಗೂ ಒಂದ್ ತಾಸು ಬೇಕಾಗುತ್ತೆ. ಇಲ್ಲೆಲ್ಲ ರೀತಿ ಬಿಟ್ಟಿದ್ದಾರೆ. ಇದು ನಮ್ಮ ಮನೆ ಪಕ್ಕ ಏನಾದರೂ ಬಿಟ್ಟಿದ್ರೆ ಎಲ್ಲ ಮಣ್ಣುಮಯ ಆಗ್ತಾ ಇತ್ತು, ತಗೊಂಡು ಹೋಗ್ತಾರೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಎಲ್ಲ ವೇವು. ಹೋಗ್ಬೇಕಾದ್ರೆ ಇದನ್ನ ಶಾರ್ಟ್ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಲ್ವಾ ವೇವು? ನೋಡಿ ಒಂದ್ ತಾಸು ಆದ್ಮೇಲೆ ಬಂದ್ವಿ ನಾವು ದರ್ಗಕ್ಕೆ.
ಹೆಂಗಿದೆ dargah? ಚೆನ್ನಾಗಿದೆ. ಇಲ್ಲೆಲ್ಲ ಹೂ ಮಾರ್ತಾರೆ, ಹೂವು, ತೆಂಗು, ಅಗರಬತ್ತಿ, ಊದು ಅದೆಲ್ಲ ಇಲ್ಲಿ ಮಾರ್ತಾರೆ. ಆಕ್ಚುಲಿ ಬರಬೇಕಾಗಿರೋದು ಗುರುವಾರ. ಗುರುವಾರ ತುಂಬ ರಶ್ ಇರುತ್ತೆ, ಹೆಜ್ಜೆ ಇಡಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಅದಕ್ಕೆ ನಾನು ಬರಲ್ಲ, ನನಗೆ ಶುಕ್ರವಾರ ಕರ್ಕೊಂಡು ಹೋಗಿ ಅಂದಿದ್ದಕ್ಕೆ ಕರ್ಕೊಂಡು ಹೋಗಿದ್ದಾರೆ ಶುಕ್ರವಾರ. ನೋಡಿ, ಬಿಸಿಲು ಎಷ್ಟಿತ್ತು ಅಂದರೆ ಅಲ್ಲೆಲ್ಲ ಸುತ್ತ ಅಂತಾರೆ ಅರ್ಗಲ್ ಹಾಕಿದ್ದಾರೆ, ಕಾಲು ಚರ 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 ಅಂತ ಸುಡ್ತಾ ಇತ್ತು. ಅದಕ್ಕೆ ನಾನು ಮುಂದೆ ಹೋಗಿ ವಿಡಿಯೋ ಮಾಡಿಲ್ಲ. ಎಲ್ಲೆಲ್ಲಿ ಹಳ್ಳಿ ಇರುತ್ತೆ ಅಲ್ಲಲ್ಲಿ ಹೆಜ್ಜೆ ಇಟ್ಕೊಂಡು ವಿಡಿಯೋ ಮಾಡಿದ್ದೀನಿ. ಇದು ಆಲದ ಮರ, ಇಲ್ಲೆಲ್ಲ ಕೂತಿದ್ದೀವಿ ನಾವು. ಅಲ್ಲಿ ಮುಂದೆನೂ dargah ಇದೆ ನೋಡಿ, ಪಕ್ಕಕ್ಕೆ ಕೂತಿದ್ವಿ ನೆಲ್ಲಿಗೆ. ತುಂಬಾನೇ ಸ್ಟ್ರಾಂಗು ನೋಡಿ. ಟೋಟಲ್ ಆಗಿ dargah ಈ ತರ ಕಾಣಿಸುತ್ತೆ. ಇದ್ರೊಳಗಡೆ ಇದು ಎಲ್ಲ ಶುಕ್ರವಾರ ಇತ್ತು, ಅವ್ರದ್ದೇನೋ ಆಜ ಮಾಡ್ತಾರಂತೆ, ಆಜ ಬಿಡ್ತಾರಂತೆ, ಅದಕ್ಕೆ ಎಲ್ಲ ಕ್ಲೋಸ್ ಮಾಡಿದ್ರು 1:30 ತನ ಅಂತೆ. ಅದಕ್ಕೆ ಅಲ್ಲಿ ಕೂತಿದ್ವಿ. ಅಂದ್ರೆ ಹುಡುಗಿಯರಿಗೆಲ್ಲ ಒಳಗೂ ಬಿಡಲ್ಲ, ಹೊರಗೇನೆ ಕೂತಿದ್ವಿ. ನೋಡಿ, ಇಲ್ಲೆಲ್ಲ ಅಗರಬತ್ತಿ ಹಚ್ತಾರೆ, ಮತ್ತೆ ಇಲ್ಲಿ ದೀಪ ಹಚ್ತಾರೆ, ಊದೆಲ್ಲ ಹಾಕ್ತಾರೆ. ಇದು ಏನಂದ್ರೆ ಇಲ್ಲಿ ಕಟ್ಟೆ ಇದೆಯಲ್ಲ, ಈ ಕಟ್ಟೆನ ಸುತ್ತ ಹಾಕಿದ್ರೆ ದೆವ್ವ, ಮಾಟ ಮಂತ್ರ ಏನೇ ಇರ್ಲಿ ಎಲ್ಲಾನು ಹೊರಗೆ ಬಂದ್ಬಿಡುತ್ತೆ. ಅದನ್ನ ಸುತ್ತ ಹಾಕೋದೇ ವೆರಿ ವೆರಿ ಇಂಪಾರ್ಟೆಂಟು. ಆದ್ರೆ ನಾನು ಹಾಕಿಲ್ಲ, ಯಾಕಂದ್ರೆ ನನಗೆ ಗೊತ್ತು ನನಗೆ ಏನೂ ಆಗಿಲ್ಲ, ಎಷ್ಟು ದೃಷ್ಟಿ ಆಗಿದೆ, ಅನ್ನ ಸೇರ್ತಿಲ್ಲ ಅಷ್ಟೇ, ಅನ್ನ ಸೇರ್ತಿಲ್ಲ. ಗಂಟಲೆಲ್ಲ ತಿಂದ್ರೆ ಖಾರನೂ ಆಗಿ ಬರ್ತಾ ಇರ್ಲಿಲ್ಲ. ಖಾರ ತಿಂದ್ರೆ ಗಂಟ್ಲಿಗೆ ಬಾಯಿಗೆ ಆಗಿ ಬರ್ತಾ ಇಲ್ಲ, ಸಪ್ಪೆದು ತಿನ್ನಕ್ ಹೋಗ್ತಿಲ್ಲ. ಜೀವನ ಒಂಥರ ಆಗ್ಬಿಟ್ಟಿದೆ, ಸಾಕಾಗಿದೆ ನೋಡಿ. ಎಲ್ಲಾನು ಸುತ್ತ ಹಾಕ್ಬಿಟ್ಟು ಬೇಯ್ಕೊಂಡು ಅಲ್ಲಿ ನೀರು ದರ್ಗದೊಳಗೆ ಇಟ್ಕೊಂಡು ಮನೆಗೆ ಹೋಗ್ತಾ ಇದೀವಿ ನೋಡಿ. ಹೋಗ್ಬೇಕಾದ್ರೆ ಮುಖ ಹೇಗಿತ್ತು, ಈಗ ಹೇಗಾಗಿದೆ. ಮತ್ತೆ ಡಾರ್ಕ್ ಸರ್ಕಲ್ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ ಹುಷಾರು ಇಲ್ದ ಕಾರಣಕ್ಕೆ. ನಾನು ಒಂದೆರಡು ತಿಂಗಳು ಆದ್ಮೇಲೆ ಇವತ್ತೇ ಹೊರಕ್ಕೆ ಹೋಗ್ತಾ ಇರೋದು ನೋಡಿ. ಬರ್ಬೇಕಾದ್ರೆ ಗಾಡಿಯಲ್ಲಿ ಏನೋ ನೀರು ಖಾಲಿ ಆಗಿತ್ತಂತೆ. ಇದು ಮೈಲಾರು, ಇಲ್ಲಿ ನಿಂದರ್ಸ್ಕೊಂಡ್ಬಿಟ್ಟು ನಮ್ಮಣ್ಣ ಹನುಮನ್ ದೇವ್ರ ಗುಡಿ ಮುಂದೆ. ಅದೇನೋ ಒಂದು 10 ನಿಮಿಷ ಬಿಟ್ಟು ಹಾಕ್ಬೇಕು ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನು ಗುಡಿಯಲ್ಲಿ ಹೋದೆ, ಮಳೆ ಬರ್ತಾ ಇತ್ತು. ಹನುಮನ್ ದೇವ್ರ ಗುಡಿ ಒಳಗೆ ಹೋಗಿ ಕೂತೆ. ನೋಡಿ ಎಷ್ಟು ಚೆನ್ನಾಗಿದೆ ಹನುಮನ್ ದೇವ್ರ ಗುಡಿ, ಚೆನ್ನಾಗಿ ಕಟ್ಟಿದ್ದಾರೆ. ಆ ಕಡೆ ಈ ಕಡೆಯಿಂದೆಲ್ಲ ತಣ್ಣ ತಣ್ಣ ಗಾಳಿ ಬರ್ತಾ ಇತ್ತು. ನಮ್ಮ ಮನೆ ಪಕ್ಕ ಇದ್ರೆ ಡೈಲಿ ಹೋಗಿ ಕೂಡ್ತಾ ಇದ್ದೆ, ಅದು ಚೆನ್ನಾಗಿ ಗಾಳಿ ಬರ್ತಾ ಇತ್ತು. ಮಳೆ ಬರ್ತಾ ಇದೆ ನೋಡಿ. ಹೋಗೋರು ಎಲ್ಲ ಬೈಕ್ ನಿಲ್ಲಿಸ್ಬಿಟ್ಟು ಇಲ್ಲೇ ಬಂದು ನಿಂತಿದ್ದಾರೆ. ನಾನು ಕೂತಿದ್ದೀನಿ. ಒಂದು ಅರ್ಧ ತಾಸು ಆದ್ಮೇಲೆ ಮಳೆ ಕಮ್ಮಿ ಆಯ್ತು.
ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಹನುಮಾನ್ ದೇವ್ರ ಗುಡಿಯಲ್ಲಿ. ಹೋಗ್ಬಾರ್ದು ಅನಿಸ್ತಾ ಇತ್ತು, ಅಷ್ಟು ತಣ್ಣಗೆ ಗಾಳಿ ಬರ್ತಾ ಇತ್ತು. ನೋಡಿ, ಮಳೆ ಬರ್ತಾ ಇದೆ ಚೆನ್ನಾಗಿ. ಇದೇನು ಬೇಸಿಗೆನೋ ಇಲ್ಲ ಮಳೆಗಾಲನೋ, ಡೈಲಿ ಬರುತ್ತೆ, ಮತ್ತೆ ಅದೇ ಥರ ಸೆಕೆನೂ ಆಗುತ್ತೆ. ಒಂದು ಅರ್ಧ ತಾಸು ಆದಮೇಲೆ ಮಳೆ ಕಮ್ಮಿ ಆಯಿತು. ನಮ್ಮಣ್ಣನೂ ಅದೇನೋ ಹಾಕ್ತಾ ಗ್ರೀನ್ ಗ್ರೀನು ಕಾರೊಳಗೆ ಹಾಕ್ಬಿಟ್ಟು ಅಲ್ಲಿಂದನೂ ಹೋಗ್ತಾ ಇದ್ದೀವಿ. ಹೇಗಿದೆ ನಮ್ಮ Bidar? ಚೆನ್ನಾಗಿದೆಯಾ? ಗ್ರೀನ್ ಗ್ರೀನ್ ಇದೆ, ಬಂದು ನೋಡಿ ಗೊತ್ತಾಗುತ್ತೆ ಎಷ್ಟು ಹೀಟ್ ಇದೆ ಅಂತ. ಇದು ನಮ್ಮ Bidar ಫಸ್ಟ್ ಗ್ರೇಡ್ ಕಾಲೇಜು, ಆದರೂ ನಾನು ಇಲ್ಲಿ ಓದೇ ಇಲ್ಲ. ಫಸ್ಟ್ ಗ್ರೇಡ್ ಕಾಲೇಜು ಇದು. ಏರ್ಫೋರ್ಸು ನಮ್ದು ಇಲ್ಲಿ Bidarದು ಏರ್ಫೋರ್ಸ್ ಅಕಾಡೆಮಿ ಇದೆ ಅಲ್ವಾ, ಅದಕ್ಕೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಬೀದರ್ಸ್ ಕ್ವಾರ್ಟರ್ಸ್ ಇದ್ದಾವೆ, ಫೈಟರ್ ಟೌನ್ ಎಲ್ಲ ಇದ್ದಾವೆ. ಇದು ಬೆಳಗ್ಗೆ ಮತ್ತು ಈವ್ನಿಂಗ್ ವಾಕ್ ಮಾಡೋಕ್ಕೆ ಮಾಡಿದ್ದಾರೆ ನಮ್ಮ Bidarಲ್ಲಿ. ಅಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಚೇರ್ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಈ ಸ್ವಲ್ಪ ಸ್ವಲ್ಪ ಡೆವಲಪ್ ಆಗ್ತಾ ಇದೆ. ಮತ್ತೆ ಮನೆಗೆ ಬಂದ್ವಿ. ಅಲ್ಲಿ ಜವಳ ಮಾರ್ತಾ ಇದ್ರು 4000ಕ್ಕೆ 1 ಕ್ವಿಂಟಲು. ನಾವು ತಗೊಂಡು ಬಂದ್ವಿ. ನಾನು ಬರಬೇಕಾದ್ರೆ ಪೂರಿ ಕೊಡ್ಸು ಪೂರಿ ಕೊಡ್ಸು ಅಂತ ಇದ್ದೆ. ಅದಕ್ಕೆ ನಮ್ಮ ಮಮ್ಮಿ ಮನೇಲೇ ಮಾಡ್ಕೊಡ್ತೀನಿ ಬಾ, ಇಲ್ಲಿ ಏನು ತಿಂತೀಯ ಹೊರಗಡೆ, ಇದು ಬೇಡ, ಮೊದಲೇ ಹುಷಾರಿಲ್ಲ ಅಂತ ಮನೆಗೆ ಬಂದು ಮಾಡಿಕೊಟ್ರು. ನಮ್ಮ ಅತ್ತೆ ಮಗಳು ಎಂಗೇಜ್ಮೆಂಟ್ ಇತ್ತು, ಅವರೆಲ್ಲ ಹೋದ್ರು. ನಾನು ತಿಂದು ಮಲ್ಕೊಂಡೆ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ ಮಹಾದೇವ್.